ಬೆಂಗಳೂರು ಜ್ಯುವೆಲ್ಲರ್ಸ್ ಅಸೋಸಿಯೇಷನ್ನ ಬೆಂಗಳೂರು ಗೋಲ್ಡ್ ಶಾಪಿಂಗ್ ಫೆಸ್ಟಿವಲ್ ಒಂದು ಕೆಜಿ ಚಿನ್ನ ಗೆದ್ದ ಯಲಹಂಕ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಗ್ರಾಹಕ. ಡಿಜಿಟಲ್ ಮೂಲಕ ನಡೆದ ಮೆಗಾ ಲಕ್ಕಿ ಡ್ರಾನಲ್ಲಿ ಐವತ್ತು ಗ್ರಾಂ ಮತ್ತು ನೂರು ಗ್ರಾಂ ಚಿನ್ನ, ಐನೂರು ಗ್ರಾಂ ಮತ್ತು ಒಂದು ಕೆಜಿ ಬೆಳ್ಳಿ ಗೆದ್ದು ಸಂಭ್ರಮಿಸಿದ ಗ್ರಾಹಕರು. ಬೆಂಗಳೂರು ಗೋಲ್ಡ್ ಶಾಪಿಂಗ್ ಫೆಸ್ಟಿವಲ್ನಲ್ಲಿ ಚಿನ್ನ ಖರೀದಿಸಿದ ಯಲಹಂಕದ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಗ್ರಾಹಕನಿಗೆ ಒಂದು ಕೆಜಿ ಚಿನ್ನದ ಗಟ್ಟಿ ಪ್ರಥಮ ಬಹುಮಾನದ ರೂಪದಲ್ಲಿ ಲಭಿಸಿದೆ. ಚಿನ್ನ ಖರೀದಿಸಿದ ನಮಗೆ ಬಹುಮಾನ ಬರುತ್ತದೆ ಎಂಬ ಕಲ್ಪನೆಯೇ ಇರದ ಯಲಹಂಕ ನಿವಾಸಿ ಸಂಭ್ರಮಿಸಿದ್ದು ವಿಶೇಷವಾಗಿತ್ತು. ಫೋರ್ ಸೀಸನ್ಸ್ ಹೋಟೆಲ್ ಸಭಾಂಗಣದಲ್ಲಿ Jewellers Association Bengaluru bumper draw Bengaluru gold shopping ಫೆಸ್ಟಿವಲ್ನ ಮೂರನೇ ಆವೃತ್ತಿ ಬಂಪರ್ ಬಹುಮಾನ ಒಂದು ಕಿಲೋ ಚಿನ್ನ ಮತ್ತು ಇತರ ಬಹುಮಾನಗಳನ್ನು ಡಿಜಿಟಲ್ ವ್ಯವಸ್ಥೆ ಮೂಲಕ ಮೆಗಾ ಲಕ್ಕಿ ಡ್ರಾ ಆಯೋಜಿಸಲಾಗಿತ್ತು. ಕನ್ನಡದ ಖ್ಯಾತ ಚಲನಚಿತ್ರ ನಟಿ ರಚಿತಾ ರಾಮ್ ಹಾಗೂ ವಿಧಾನ ಪರಿಷತ್ತಿನ ಶಾಸಕರಾದ doctor T A Sharavana, Bengaluru jewellery association ಅಧ್ಯಕ್ಷ ಡಾಕ್ಟರ್ ಚೇತನ್ ಕುಮಾರ್ ಮೆಹ್ತಾ, ಬೆಂಗಳೂರು ಗೋಲ್ಡ್ ಫೆಸ್ಟಿವಲ್ ಅಧ್ಯಕ್ಷ ಸುರೇಶ್ ಕುಮಾರ್ ಖಾನಾ ಮೆಗಾ ಲಕ್ಕಿ ಡ್ರಾಗೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಟಿ ಎ ಶರವಣ ಅವರು ಮಾತನಾಡಿ, ಬೆಂಗಳೂರು ಗೋಲ್ಡ್ ಫೆಸ್ಟಿವಲ್ ನೂರ ಎಪ್ಪತ್ತು ಚಿನ್ನದ ಅಂಗಡಿಗಳಲ್ಲಿ ಐವತ್ತು ಸಾವಿರ ಗ್ರಾಹಕರು ಚಿನ್ನದ ಖರೀದಿ ಮಾಡಿದವರಿಗೆ ಲಕ್ಕಿ ಕೂಪನ್ ನೀಡಲಾಗಿತ್ತು. ಲಕ್ಕಿ ಕೂಪನ್ ಇರುವ ಗ್ರಾಹಕರಿಗೆ ಲಕ್ಕಿ ಡ್ರಾನಲ್ಲಿ ಒಂದು ಕೆಜಿ ಚಿನ್ನ ಪ್ರಥಮ ಬಹುಮಾನ ಸೇರಿ ಒಟ್ಟಾರೆ ಒಂದೂವರೆ ಕೆಜಿ ಚಿನ್ನ ಮತ್ತು ಹದಿನಾರು ಕೆಜಿ ಬೆಳ್ಳಿ ಬಹುಮಾನ ವಿತರಿಸಲಾಗುತ್ತಿದೆ ಎಂದರು. ಚಿನ್ನದ ಬೆಲೆ ಎಂಟು ಸಾವಿರ ರೂಪಾಯಿಗೆ ತಲುಪಿದೆ. ಚಿನ್ನ ಖರೀದಿ ಅತ್ಯುತ್ತಮ ಹೂಡಿಕೆಯಾಗಿದೆ. ಚಿನ್ನದ ಬೆಲೆ ಏರಿಕೆಯಾಗುತ್ತಲೇ ಇದೆ. ಹೀಗಾಗಿ ಹೂಡಿಕೆಗೆ ಮನಸ್ಸು ಮಾಡಬೇಕು ಎಂದರು. ಚಲನಚಿತ್ರ ನಟಿ ರಚಿತಾ ರಾಮ್ ಅವರು ಮಾತನಾಡಿ, ಮಹಿಳೆಯರಿಗೆ ಚಿನ್ನದ ಆಭರಣಗಳ ಮೇಲೆ ಅಪಾರ ಒಲವಿದೆ. ಚಿನ್ನದ ಮೇಲೆ ಹಣ ಹೂಡಿಕೆ ಮಾಡುವುದರಿಂದ ಹಣ ದ್ವಿಗುಣವಾಗುತ್ತದೆ ಮತ್ತು ಸಂಕಷ್ಟದ ಸಮಯದಲ್ಲಿ ನಾವು ಯಾರ ಬಳಿ ಸಾಲ ಕೇಳುವ ಬದಲು ನಮ್ಮಲ್ಲಿರುವ ಚಿನ್ನ ನಮ್ಮ ಸಹಾಯಕ್ಕೆ ಬರುತ್ತದೆ. ಚಿನ್ನದ ಮೇಲೆ ಹಣ ಹೂಡಿಕೆ ಮಾಡುವುದರಿಂದ ಹಣ ದ್ವಿಗುಣವಾಗುತ್ತದೆ ಮತ್ತು ಸಂಕಷ್ಟದ ಸಮಯದಲ್ಲಿ ನಾವು ಯಾರ ಬಳಿ ಸಾಲ ಕೇಳುವ ಅಗತ್ಯವಿಲ್ಲ. ನಮ್ಮಲ್ಲಿರುವ ಚಿನ್ನ ನಮ್ಮ ಸಹಾಯಕ್ಕೆ ಬರುತ್ತದೆ ಎಂದು ಹೇಳಿದರು.
ನಮಸ್ಕಾರ. ತುಂಬ ಖುಷಿ ಇದೆ ನನಗೆ ಈ ಒಂದು ಟೀಮ್ ಜೊತೆ ಅಸೋಸಿಯೇಟ್ ಆಗಿರುವಂಥದ್ದು and face of Jewels of Bengaluru ಅಂತ ಹೇಳ್ಕೊಳ್ಳೋದಕ್ಕೆ ಖುಷಿ ಆಗುತ್ತೆ. ನೀವು ಹೇಳಿದ ನಿಜ, ಯಾವ ಹೆಣ್ಮಗ್ಳಿಗೆ ತಾನೇ ಇಷ್ಟ ಆಗಲ್ಲ ಚಿನ್ನ ಅಂದರೆ? ಸೊ ಯಾ, ನನಗೂ ಇಷ್ಟನೇ. ಡೆಫಿನೆಟ್ಲಿ ನನ್ನ ಕಡೆಯಿಂದ ಲಕ್ಕಿ ಡ್ರಾ ಯಾರು ವಿನ್ ಆಗ್ತಾರೆ ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಬಟ್ ಆ ಒಂದು ಮೌಲ್ಯವಾಗಿರುವಂಥ ಚಿನ್ನ ಯಾರ ಕೈಗೆ ಸೇರತ್ತೆ ಅನ್ನೋದು ಕ್ಯೂರಿಯಾಸಿಟಿ ಇದೆ ನನಗೆ. And I wish good luck to everyone ಅಷ್ಟೇ. ಸೊ ಆ್ಯಂಡ್ ಇದು ಒಂದು ನಮಗೆ ವೆಡ್ಡಿಂಗ್ ಸೀಸನ್ ಬೇರೆ. I am sure ಒಳ್ಳೆ ಆ, ಒಳ್ಳೆ ರೀತಿಲಿ ದೊಡ್ಡ ಮಟ್ಟಕ್ಕೆ ಶಾಪಿಂಗ್ ಆಗಿರತ್ತೆ.
ಅಕ್ಟೋಬರ್ ಮೂರನೇ ತಾರೀಕು ಪ್ರಾರಂಭ ಆಗಿರತಕ್ಕಂಥ ಈ ಕರ್ನಾಟಕ ಗೋಲ್ಡ್ ಫೆಸ್ಟಿವಲ್ ಇವತ್ತಿಗೆ ಅಂತ್ಯ ಆಗ್ತಾ ಇದೆ. ಬಹುಶಃ ಇವತ್ತು ಬಂಪರ್ ಡ್ರಾನ ಕೂಡ ಇಲ್ಲಿ ಮಾಡಿದ್ದೀವಿ. ಪ್ರತಿ ವಾರ ಕೂಡ ನಾಲ್ಕು ವಾರಗಳ ಕಾಲ ಡ್ರಾನ ಮಾಡಿ ಗ್ರಾಹಕರಿಗೆ ಗೋಲ್ಡ್ ಕಾಯಿನ್ ಮತ್ತು ಸಿಲ್ವರ್ ಕಾಯಿನ್ಗಳನ್ನು ಪ್ರೈಸ್ ಆಗಿ ನೀಡಿದ್ದೀವಿ. ಬಹುಶಃ ಇವತ್ತು ಬಂಪರ್ ಡ್ರಾ ಒಂದು ಕೆ ಜಿ ಗೋಲ್ಡನ್ನು ಬಹುಮಾನವಾಗಿ ಕೊಡ್ತಾ ಇದ್ದೀವಿ. ಜೊತೆಗೆ ಮೂವತ್ತು ನಾಲ್ಕು ಲಕ್ಷ ಏನು ಕೂಪನ್ಗಳನ್ನು ಹೋದ ವರ್ಷ ನಾವು ಇಶ್ಯೂ ಮಾಡಿದ್ವಿ. ಈ ವರ್ಷ ನಲವತ್ತು ಲಕ್ಷ ಫಿಫ್ಟಿ ಲ್ಯಾಕ್ಸು ಕೂಪನ್ಗಳನ್ನು ಇಶ್ಯೂ ಮಾಡಿದ್ದೀವಿ. ಬಹುಶಃ ಗ್ರಾಹಕರಲ್ಲಿ ಕೂಡ ಭಾಳಷ್ಟು ಉತ್ಸಾಹದಿಂದ ಬಂದು ಎಲ್ಲರೂ ಕೂಡ ಈ ಒಂದು ಗೋಲ್ಡ್ ಫೆಸ್ಟಿವಲಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಎಲ್ಲ ಜ್ಯುವೆಲ್ಲರ್ಸ್ ಕೂಡ ಬಹುಪಾಲು ಕರ್ನಾಟಕ ಎಲ್ಲ ಕಡೆ ಕೂಡ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಬಹುಶಃ ನಾನು ಇದಕ್ಕೆ ವಿಶೇಷವಾಗಿ ನನ್ನ ಗ್ರಾಹಕರಿಗೆ ಮತ್ತು ನಮ್ಮ ಜ್ಯುವೆಲ್ಲರ್ಸ್ಗೆ ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಿಮ್ಮ ಮಾಧ್ಯಮದ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಬಹುಶಃ ಈ ಥರ ಒಂದು ಸ್ಕೀಮ್ ಏನಿದೆ, ಈ ಥರ ಒಂದು ಯೋಜನೆ ಹೆಚ್ಚೆಚ್ಚು ಇನ್ನೂ ಭಾಗವಹಿಸಬೇಕು. ಯಾಕಂದರೆ save gold, gold will save you.
Doctor Chetan Kumar Mehta, ಅಧ್ಯಕ್ಷ, the jewellers association Bengaluru. ಇವತ್ತು ಬಹಳ ಮುಖ್ಯ ದಿನ ನಮ್ಮ ಎಲ್ಲ ಜ್ಯುವೆಲ್ಲರ್ಸ್ಗೂ ಮತ್ತು ಎಲ್ಲ ಕನ್ಸ್ಯೂಮರ್ಸ್ಗೂ. One K G bumper draw ಇವತ್ತು ಇಲ್ಲಿ ಡ್ರಾ ಆಗುತ್ತೆ. ಮತ್ತು ಐದು ಕೆ ಜಿ ಬಂಪರ್ ಸಿಲ್ವರು ಬೆಳ್ಳಿ ಡ್ರಾ ಆಗುತ್ತೆ. ಎಲ್ಲರಿಗೂ ನಾನು ಆಲ್ the best ಹೇಳೋಕ್ಕೆ ಆಲ್ the best ಹೇಳ್ತಾ ಇದ್ದೀನಿ. ಮತ್ತು ಈ ಥರ ಹಬ್ಬ ಎವ್ರಿ ವರ್ಷ ಮಾಡಬೇಕಂತ ನಾವು ಅಂದ್ಕೊಂಡಿದ್ದೀವಿ. ಎಲ್ಲರ ಸಹಕಾರ ಸಿಕ್ಕಿದೆ, ಅದಕ್ಕೆ ಭಾಳ ಧನ್ಯವಾದಗಳು. ಎಲ್ಲ ನಮ್ಮ ಮೀಡಿಯಾ ಫ್ರೆಂಡ್ಸು ಯಾರು ನಲ್ವತ್ತೈದು ದಿನ ಭಾಳ ಕಷ್ಟ ಬಿದ್ದು ಈ ಫೆಸ್ಟಿವಲ್ನ ಎಲ್ಲ ಟಿ ವಿ ಮತ್ತು ಎಲ್ಲ ಮೀಡಿಯಾ ಹೌಸಸಲ್ಲಿ ಕ್ಯಾಪ್ಚರ್ ಮಾಡಿದ್ದಾರೆ, ಅವಳು ಭಾಳ ಧನ್ಯವಾದ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ. ಈ ನಿಮ್ಮದೆಲ್ಲ ಸಪೋರ್ಟ್ ನಮಗಿರಲಿ. ಈ ಥರನೇ ನಮ್ಮ ಚಿನ್ನ ಬೆಳ್ಳಿ ವ್ಯಾಪಾರನ ಮತ್ತು ನಮ್ಮ ಅಸೆಟ್ಸು, ಇಮೋಷ್ನಲ್ ಅಸೆಟ್ಸ್ ಏನಂತ ಹೇಳ್ತೀವಿ, ಹುಟ್ಟಕ್ಕಿಂತ ಹುಟ್ಟದಿಂದ ಮಗುವಿಂದ ಸಾಯೋ ತನಕ ನಮ್ಗೆ ಇದು ಒಂದು ಇಮೋಷನ್ ಆಗಿ ಬೇಕಾಗಿರೋದು ಚಿನ್ನ ಬೆಳ್ಳಿ. ಯಾವಾಗಲೂ ಎಲ್ಲರ ಜೊತೆ ಹಂಗೆ ಇರಲಿ, ಮಹಾಲಕ್ಷ್ಮಿ ಆಶೀರ್ವಾದ ಎಲ್ಲರಿಗಿರಲಿ. ಈ ಥರನೇ ನೆಕ್ಸ್ಟ್ ಇಯರ್ ಒಂದು ದೊಡ್ಡ ಬಿ ಜಿ ಎಫ್ ಫೋರ್ ಅಂತ ಮಾಡ್ತೀವಿ. ನನಗೆ ಖಂಡಿತ ವಿಶ್ವಾಸ ಇದೆ, ಇದಕ್ಕಿಂತ ದೊಡ್ಡದಾಗಿ ಮಾಡ್ತೀವಿ. ಧನ್ಯವಾದಗಳು.